ಇಲ್ಲ, ನಾನು ಸಂಪೂರ್ಣ ನೋಡದೆ ಏನು ಮಾತಾಡೋಕೆ ಬರಲ್ಲ. ಅವರು BJP JDS ಎಲ್ಲರ ಉದ್ದೇಶ ಇಟ್ಕೊಂಡು ಅವ್ರ ಪಕ್ಷ ಕೊಟ್ಟು ನಿಟ್ಟಿನಲ್ಲಿ ಅವ್ರು ಮಾತಾಡಿರ್ಬೋದು. ಆದರೆ ನಮ್ಮ ಪಕ್ಷ ಬದ್ಧತೆ ನಮ್ಗಳಿಗಿದೆ ಅಲ್ಲ, ಅದನ್ನ ಅವ್ರೇನು ಮಾಡೋಕ್ಕಾಗಲ್ಲ.
ಈಗ ಬಂತೇನಾ? ಹೇ ರಂಜನ್, ಬರ್ತಿದ್ದೇನೆ.
ಅಲ್ಲ, ಶಿವಮೊಗ್ಗದಿಂದ ಆರಂಭ ಆಗುತ್ತಂದ್ರೆ ನಿಮ್ಮನ್ನ ಒಬ್ಬರೇ ನೀವು ಇರೋದಿಲ್ಲ.
ಯಾಕೆ JDS ಮಾತ್ರ ಅಂದ್ರೆ ಅಥವಾ BJPನೂ ಅಂದ್ರೆ ಅವರು?
ಇಲ್ಲ ಇಲ್ಲ ಇಲ್ಲ, JDSನವರು ಅಂತ ಹೇಳಿದಾಗ ಶಿವಮೊಗ್ಗದಿಂದನೇ ಆರಂಭ ಆಗಲಿ ಅಂತ ಹೇಳಿದ್ರು ಅವರು. ಈಗ ಚರ್ಚೆ ನಡೀತಿರೋ ರಾಜ್ಯದಲ್ಲಿ JDS operation ಮಾಡ್ತೀವಿ ಅಂತ, BJP operation ಮಾಡ್ತೀನಿ ಅಂತ ಹೇಳಿಲ್ಲ ಇಲ್ಲಿ.
ಅದು ಅವ್ರು ಓಕೆ ಓಕೆ, ಹಾಗೆ ಇಲ್ಲ ಇಲ್ಲ, ಅವ್ರು ಯಾಕೋ ಯಾವ ತಪ್ಪು ಕಲ್ಪನೆಯಲ್ಲಿ ಹೇಳಿದಾರೋ ನಂಗೆ ಗೊತ್ತಿಲ್ಲ. ನಾವಂತೂ ಆ ಯೋಚನೆ ಮಾಡಿಲ್ಲ, ಮಾಡೋದೂ ಇಲ್ಲ.
ಅಂದ್ರೆ JDS ಇಂದ ಬೇರೆ ಕಡೆಯಿಂದ ಹೋಗೋ ಸಾಧ್ಯತೆಗಳಿದೆಯಾ?
ಈಗ CP Yogeshwar ಅವ್ರು ಹೇಳೋ ಪ್ರಕಾರ ಇದು 15 ಜನ ಕರ್ಕೊಂಬರ್ತೀನಿ
ಗೊತ್ತಿಲ್ಲಪ್ಪ, ನನಗಂತೂ ಇನ್ನೂ ಏನೂ ಗೊತ್ತಾಗಿಲ್ಲ. ಆ ರೀತಿ ಏನು ಅರ್ಥ ನನ್ನ ಕಿವಿಗೆ ಬಿದ್ದಿಲ್ಲ.
cp yogeswar 1/3 ಕರ್ಕೊಂಬರ್ತೀನಿ ನಾನು ಅಂತ ಹೇಳಿಕೆ.
ಹೌದೌದು, ಪಾಪ ಎಲ್ಲರೂ ಅವ್ರನ್ನೇ ನಿಂತು ಎಲೆಕ್ಷನ್ ಮಾಡಿದ್ದು, ಅವ್ರು ನಿಂತ್ಕೊಂಡೇ ರಾಜಕಾರಣ ಮಾಡ್ತಾ ಇರೋದು. ಪಾಪ ಸಹಜವಾಗಿ ಅವ್ರು ಹೇಳ್ತಾರೆ. ಅವರೇ ಬೇರೆ ಪಕ್ಷದಿಂದ ಬಂದು ಇವತ್ತು ಇಲ್ಲಿ ನಿಂತ್ಕೊಂಡು ಗೆದ್ದಿರೋದಲ್ವಾ, ಕಾಂಗ್ರೆಸ್ಸಲ್ಲಿ ನಿಂತು ಹೇಳ್ತಾರೆ ಪಾಪ.
ಹಾಗಂತ
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಹೇಳಿರೋ ಹಿನ್ನೆಲೆ ಅಂದ್ರೆ
ಅದೇ ಜಿಲ್ಲಾ ಉಸ್ತುವಾರಿ ಸಚಿವರು ನೀವೇನ್ ಪ್ರಶ್ನೆ ಮಾಡಿದ್ರು ಅವ್ರೇನ್ ಕೊಟ್ಟರು ಅದ್ರ ಹಿನ್ನೆಲೆ ನಂಗೆ ಗೊತ್ತಿಲ್ಲ. ಆದ್ರೆ ಅವರು ಸಹಜವಾಗಿ ನನಗೆ ಹೇಳ್ತಿರ್ತಾರೆ.
ಅಲ್ಲ
ಬಟ್ ನಾನ್ ಬರಲ್ಲ ಅನ್ನೋದು ಅವ್ರಿಗೂ ಚೆನ್ನಾಗಿ ಗೊತ್ತಿದೆ, ಹೋಗಲ್ಲ ಅನ್ನೋದು ಅವ್ರಿಗೂ ಚೆನ್ನಾಗಿ ಸಹಜವಾಗಿ
ಅಲ್ಲ,
ಕರಿತಿರ್ತಾರಮ್ಮ, ಕರೀತಿದ್ದಾರೆ.
ಹೇಳ್ತಿರ್ತಾರೆ. ಯಾಕಂದ್ರೆ ವಿಶ್ವಾಸ ಇದೆ, ಹಿಂದೆ JDS ಅಲ್ಲಿ ಇದ್ದರು ಅವರು, ಫಸ್ಟ್ JDS ಅಲ್ಲಿ ಗೆದ್ದಿರೋರು, ಆ ವಿಶ್ವಾಸಕ್ಕೆ ಹೇಳ್ತಾ ಇರ್ತಾರೆ.
ಹಾಂ, ಹ್ಞೂ ಹ್ಞೂ, ಹೌದು ಹೌದು. ಹ್ಞೂ.
ಹಿಂದೆ ಬಿಜೆಪಿಯಲ್ಲೂ ಕೂಡ ಇದೇ ತರ ಅವ್ರು ಏನು ಆಪರೇಷನ್ ಕಮಲ ಮಾಡ್ಬೇಕಾದ್ರೆ ಅವ್ರ ಕೈ ಮೇಲಿತ್ತು. ಸೊ ಈಗಲೂ ಕೂಡ ಅದೇ ತರ ಆಗ್ಬೋದಾ ಮೇಡಮ್? ಆಪರೇಷನ್ ದಳ ಏನಾರು ಆಗ್ಬೋದು?
ಇಲ್ಲ ಇಲ್ಲ ಸರ್, ಆಗಲ್ಲ ಆ ಥರ ಏನು.
ಅಲ್ಲ, ಯಾಕಂದರೆ ಯೋಗೀಶ್ವರ್ ಆ ಥರ
ಯೋಗೇಶ್ವರ್ ಅವರು ಈ ತರ
ಸರ್
ಹೇಳಿದ್ದಕ್ಕೆ ಜಾಸ್ತಿ.
ಹಿನ್ನೆಲೆ
ಯೋಗೇಶ್ವರ್ ಯಾರು ಸರ್ ಅದು? ಅವ್ರು ಯಾರು ಸರ್ ನಮ್ಮ ಪಕ್ಷದವ್ರನ್ನ ಬರ್ರಿ ಅಂತ ಕರೆಯೋಕ್ಕೆ?
ಹ್ಞೂ ಹ್ಞೂ ಹ್ಞೂ,
ನಾನು ಗೆದ್ದಿದ್ದೀನಿ ಅನ್ನೋ ಇದ ಅಹಮದ್ರಲ್ಲಿ ತಾನು ಏನ್ ಬೇಕೋ ಅದನ್ನ ಮಾತಾಡೋಕೆ ಸಾಧ್ಯ.
ಅದೇ. ಹ್ಞೂ,
ನಮ್ಮ ಮನುಷ್ಯ ಆ ಥರ ಮಾತಾಡೋದು ಬೇಡ, ಅದು ಅವರಿಗೆ ಘನತೆಗೂ ಅಲ್ಲ. ಒಬ್ರು ಲೀಡ್ರ್, ಅವರು ಲೀಡ್ರ್ ಆಗಿ ಮಾತಾಡ್ಬೇಕು, ಲೀಡ್ರ್ ಥರ ಬಿಹೇವ್ ಮಾಡ್ಬೇಕು ಹೊರತು ಈಗ ಆ ಥರ ಮಾತಾಡೋದು ಅವರಿಗೆ ಶೋಭೆ ಕೊಡೋದಿಲ್ಲ ಅಂತ ಹೇಳ್ತೀನಿ.
ಈ ತರ ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ ಅಂದ್ರೆ, ಯಾಕಂದ್ರೆ ಈ ಹಿಂದೆ ಕೂಡ ಆ ತರ ಮಾಡಿದ್ದು ಅವ್ರ ಉದಾಹರಣೆ ಇದೆ. ಇದೇ ರೀತಿಲಿ
ಅವ್ರು ಬೇರೆ ಪಕ್ಷದಲ್ಲಿದ್ದಾಗ ಮಾಡಿದ್ದು ಅದನ್ನ ಇಲ್ಲಿ ಪ್ರಯೋಗ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಮೆಚ್ಚಿಸ್ಕೊಳಕ್ ಮಾಡ್ತಾ ಇದಾರೇನೋ, ಕಾಂಗ್ರೆಸ್ ಮುಖಂಡರನ್ನ ಮೆಚ್ಚಿಸ್ಕೊಳ್ಬೇಕಲ್ವಾ, ಮಾಡ್ತಾ ಇರ್ಬೋದು.
ಆಮೇಲೆ GT ದೇವೇಗೌಡರು ಒಂದ್ ರೀತಿ ಅಪಸ್ವರ ಶುರು ಮಾಡ್ಬಿಟ್ಟಿದ್ದಾರೆ ನಿಮ್ ಪಕ್ಷದ ನಾಯಕ.
ಅದು ತುಂಬಾ ದಿವಸದಿಂದ ಇದೆ ಸರ್, ಕಡೆಗೆ ಕಾಣಿಸಿಲ್ಲಪ್ಪ.
ಕಡೆಗಣಿಸ್ತಿದ್ದಾರೆ ನಮ್ಮನ್ನು ಅಂತ. ಹ್ಞೂ.
ಹಂಗಿದ್ದಿದ್ರೆ ಅವ್ರ ತಂದೆಗೂ ಮಗನಿಗೂ ಇಬ್ರಿಗೂ ನಮ್ಮ ಪಕ್ಷದಿಂದ ಕೊಟ್ಟು ಇಬ್ರಿಗೂ ನಮ್ಮ ಇದರಲ್ಲಿ ಶಾಸಕರನ್ನಾಗಿ ಗೆಲ್ಸ್ಕೊಂಡಿದ್ದಾರೆ
ಅಲ್ಲ, ಈ ಚುನಾವಣೆ ನಮ್ಮನ್ನು ಪ್ರಚಾರ ಕರೀಲಿಲ್ಲ ಏನು ಅಂತ ಅವ್ರು ಬೇಜಾರಿದೆ.
ಸರ್. ಅದ್ಯಾಕೆ ಗ್ಯಾಪ್ ಆಗ್ತಾನೆ ಇದೆ, ನಾವು ಎಲ್ಲರೂ ಸರಿ ಮಾಡೋಕ್ ಪ್ರಯತ್ನ ಪಡ್ತಾ ಇದೀವಿ, ನೋಡೋಣ.
ಹ್ಞೂ ಹ್ಞೂ ಹ್ಞೂ.
CM Ibrahim ಭೇಟಿಯಾಗಿ ಬೇರೆ ಸನ್ಮಾನ ಬೇರೆ ಮಾಡಿದ್ದಾರೆ.
CM Ibrahim ಅವ್ರ ಬಗ್ಗೆ ಏನು ಮಾತಾಡಕ್ ರೆಡಿ ಇಲ್ಲ ಸರ್, ಅರ್ಥನೇ ಇಲ್ಲ ನನಗೆ.
ಅಲ್ಲಲ್ಲ ಅಲ್ಲಲ್ಲ, ಅವ್ರು ಭೇಟಿಯಾಗಿ GT ದೇವೇಗೌಡರು ಪ್ರಾದೇಶಿಕ ಪಕ್ಷ ನಾವು ಮಾಡ್ತೀವಿ.
ಅವ್ರು ಯಾವಾಗ ಸಿದ್ದರಾಮಯ್ಯನವ್ರನ್ನ ಬೈತಾರೋ, ಯಾವಾಗ GT ದೇವೇಗೌಡರು, ಯಾವಾಗ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳನ್ನ ಬೈತಾರೋ. ಇಲ್ಲ, ನಾನು ಸಂಪೂರ್ಣ ನೋಡದೆ ಏನು ಮಾತಾಡಕ್ ಬರಲ್ಲ. ಅವರು BJP JDS ಎಲ್ಲರ ಉದ್ದೇಶ ಇಟ್ಕೊಂಡು ಅವ್ರ ಪಕ್ಷ ಕೊಟ್ಟು ನಿಟ್ಟಿನಲ್ಲಿ ಅವ್ರು ಮಾತಾಡಿರ್ಬೋದು. ಆದ್ರೆ ನಮ್ಮ ಪಕ್ಷ ಬದ್ಧತೆ ನಮ್ಗಳಿಗಿದೆ ಅಲ್ಲ, ಅದನ್ನ ಅವ್ರೇನು ಆಗಲ್ಲ.
ಈಗ ಬಂತೇನಾ? ಹೇ ರಂಜನ್.
ಅಲ್ಲ, ಶಿವಮೊಗ್ಗದಿಂದ ಆರಂಭ ಆಗುತ್ತಂದ್ರೆ ನಿಮ್ಮನ್ನ ಒಬ್ಬರೇ ನೀವು ಇರೋದಿಲ್ಲ.
ಬರ್ತಿದ್ದೇನೆ.
ಯಾಕೆ JDS ಮಾತ್ರ ಅಂದ್ರೆ ಅಥವಾ ಬಿಜೆಪಿನೂ ಅಂದ್ರೆ ಅವರು?
ಇಲ್ಲ ಇಲ್ಲ ಇಲ್ಲ, JDSನವರು ಅಂತ ಹೇಳಿದಾಗ ಶಿವಮೊಗ್ಗದಿಂದನೇ ಆರಂಭ ಆಗಲಿ ಅಂತ ಹೇಳಿದ್ರು ಅವರು. ಈಗ ಚರ್ಚೆ ನಡೀತಿರೋ ರಾಜ್ಯದಲ್ಲಿ JDS operation ಮಾಡ್ತೀವಿ ಅಂತ, BJP operation ಮಾಡ್ತೀನಿ ಅಂತ ಹೇಳಿಲ್ಲ ಇಲ್ಲಿ.
ಅದು ಓಕೆ ಓಕೆ, ಹಾಗೆ ಇಲ್ಲ ಇಲ್ಲ, ಅವ್ರು ಯಾಕೋ ಯಾವ ತಪ್ಪು ಕಲ್ಪನೆಯಲ್ಲಿ ಹೇಳಿದಾರೋ ನಂಗೆ ಗೊತ್ತಿಲ್ಲ.
ಹಾ
ನಾವಂತೂ ಆ ಯೋಚನೆ ಮಾಡಿಲ್ಲ, ಮಾಡೋದೂ ಇಲ್ಲ.
ಅಂದ್ರೆ JDS ಇಂದ ಬೇರೆ ಕಡೆಯಿಂದ ಹೋಗೋ ಸಾಧ್ಯತೆಗಳಿದೆಯಾ?
ಈಗ CP Yogeshwar ಅವ್ರು ಹೇಳೋ ಪ್ರಕಾರ ಇದು 15 ಜನ ಕರ್ಕೊಂಡ್ ಬರ್ತೀನಿ
ಗೊತ್ತಿಲ್ಲಪ್ಪ, ನನಗಂತೂ ಇನ್ನೂ ಏನೂ ಗೊತ್ತಾಗಿಲ್ಲ. ಆ ರೀತಿ ಏನು ಅರ್ಥ ನನ್ನ ಕಿವಿಗೆ ಬಿದ್ದಿಲ್ಲ.
cp yogeswar 1/3 ಕರ್ಕೊಂಬರ್ತೀನಿ ನಾನು ಅಂತ ಹೇಳಿಕೆ.
ಹೌದೌದು, ಪಾಪ ಎಲ್ಲರೂ ಅವ್ರನ್ನೇ ನಿಂತು ಎಲೆಕ್ಷನ್ ಮಾಡಿದ್ದು, ಅವ್ರು ನಿಂತ್ಕೊಂಡೇ ರಾಜಕಾರಣ ಮಾಡ್ತಾ ಇರೋದು. ಪಾಪ ಸಹಜವಾಗಿ ಅವ್ರು ಹೇಳ್ತಾರೆ. ಅವರೇ ಬೇರೆ ಪಕ್ಷದಿಂದ ಬಂದು ಇವತ್ತು ಇಲ್ಲಿ ನಿಂತ್ಕೊಂಡು ಗೆದ್ದಿರೋದಲ್ವಾ, ಕಾಂಗ್ರೆಸ್ ಅಲ್ಲಿ ನಿಂತು ಹೇಳ್ತಾರೆ ಪಾಪ.
ಹಾಗಂತ.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಹೇಳಿರೋ ಹಿನ್ನೆಲೆ ಅಂದ್ರೆ
ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ನೀವೇನ್ ಪ್ರಶ್ನೆ ಮಾಡಿದ್ರು ಅವ್ರೇನ್ ಕೊಟ್ರು ಅದ್ರ ಹಿನ್ನೆಲೆ ನಂಗೆ ಗೊತ್ತಿಲ್ಲ. ಆದ್ರೆ ಅವರು ಸಹಜವಾಗಿ ನನಗೆ ಹೇಳ್ತಿರ್ತಾರೆ.
ಅಲ್ಲ
ಬಟ್ ನಾನ್ ಬರಲ್ಲ ಅನ್ನೋದು ಅವ್ರಿಗೂ ಚೆನ್ನಾಗಿ ಗೊತ್ತಿದೆ, ಹೋಗಲ್ಲ ಅನ್ನೋದು ಅವ್ರಿಗೂ ಚೆನ್ನಾಗಿ
ಕರಿತಿರ್ತಾರ ಮೇಡಮ್, ಕರೀತಿದ್ದಾರೆ.
ಅಲ್ಲ,
ಸಹಜವಾಗಿ ಹೇಳ್ತಿರ್ತಾರೆ. ಯಾಕಂದ್ರೆ ವಿಶ್ವಾಸ ಇದೆ, ಹಿಂದೆ JDS ಅಲ್ಲಿ ಇದ್ದರು ಅವರು, ಫಸ್ಟ್ JDS ಅಲ್ಲಿ ಗೆದ್ದಿರೋರು, ಆ ವಿಶ್ವಾಸ ಕೇಳ್ತಾ ಇರ್ತಾರೆ.
ಹಾಂ ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಹಿಂದೆ ಬಿಜೆಪಿಯಲ್ಲೂ ಕೂಡ ಇದೇ ತರ ಅವ್ರು ಏನು ಆಪರೇಷನ್ ಕಮಲ ಮಾಡ್ಬೇಕಾದ್ರೆ ಅವ್ರ ಕೈ ಮೇಲಿತ್ತು. ಸೊ ಈಗಲೂ ಕೂಡ ಅದೇ ತರ ಆಗ್ಬೋದಾ ಮೇಡಮ್? ಆಪರೇಷನ್ ದಳ ಏನಾರು ಆಗ್ಬೋದು?
ಇಲ್ಲ ಇಲ್ಲ ಸರ್, ಆಗಲ್ಲ ಆ ಥರ ಏನು.
ಅಲ್ಲ, ಯಾಕಂದರೆ ಯೋಗೀಶ್ವರ್ ಆ ಥರ
ಯೋಗೇಶ್ವರ್ ಅವರು ಈ ತರ
ಸರ್
ಹೇಳಿದ್ದಕ್ಕೆ ಜಾಸ್ತಿ.
ಹಿನ್ನೆಲೆ
ಯೋಗೇಶ್ವರ್ ಯಾರು ಸರ್ ಅದು?
ಹ್ಞೂ
ಅವ್ರು ಯಾರು ಸರ್ ನಮ್ಮ ಪಕ್ಷದವ್ರನ್ನ ಬರ್ರಿ ಅಂತ ಕರೆಯಕ್ಕೆ?
ಹ್ಞೂ
ನಾನು ಗೆದ್ದಿದ್ದೀನಿ ಅನ್ನೋ ಇದ ಅಹಮದ್ರಲ್ಲಿ ತಾನು ಏನ್ ಬೇಕೋ ಅದನ್ನ ಮಾತಾಡೋಕೆ ಸಾಧ್ಯನಾ?
ಅದೇ. ಹ್ಞೂ
ಮನುಷ್ಯ ಆ ಥರ ಮಾತಾಡೋದು ಬೇಡ, ಅದು ಅವರಿಗೆ ಘನತೆಗೂ ಅಲ್ಲ. ಒಬ್ರು ಲೀಡ್ರ್, ಅವರು ಲೀಡ್ರ್ ಆಗಿ ಮಾತಾಡ್ಬೇಕು, ಲೀಡ್ರ್ ಥರ ಬಿಹೇವ್ ಮಾಡ್ಬೇಕು ಹೊರತು ಈಗ ಆ ಥರ ಮಾತಾಡೋದು ಅವರಿಗೆ ಶೋಭೆ ಕೊಡೋದಿಲ್ಲ ಅಂತ ಹೇಳ್ತೀನಿ.
ಈ ತರ ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ ಅಂದ್ರೆ, ಯಾಕಂದ್ರೆ ಈ ಹಿಂದೆ ಕೂಡ ಆ ತರ ಮಾಡಿದ್ದು ಅವ್ರ ಉದಾಹರಣೆ ಇದೆ. ಇದೇ ರೀತಿಲಿ
ಅವ್ರು ಬೇರೆ ಪಕ್ಷದಲ್ಲಿದ್ದಾಗ ಮಾಡಿದ್ದು ಅದನ್ನ ಇಲ್ಲಿ ಪ್ರಯೋಗ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಕಾಂಗ್ರೆಸ್ನವ್ರು ಮೆಚ್ಚಿಸ್ಕೊಳಕ್ ಮಾಡ್ತಾ ಇದಾರೇನೋ, ಕಾಂಗ್ರೆಸ್ ಮುಖಂಡರನ್ನ ಮೆಚ್ಚಿಸ್ಕೊಳ್ಬೇಕಲ್ವಾ, ಮಾಡ್ತಾ ಇರ್ಬೋದು.
ಆಮೇಲೆ GT ದೇವೇಗೌಡರು ಒಂದ್ ರೀತಿ ಅಪಸ್ವರ ಶುರು ಮಾಡ್ಬಿಟ್ಟಿದ್ದಾರೆ ನಿಮ್ ಪಕ್ಷದ ನಾಯಕ.
ಅದು ತುಂಬಾ ದಿವಸದಿಂದ ಇದೆ ಸರ್,
ಕಡೆಗಣಿಸ್ತಿದ್ದಾರೆ ನಮ್ಮನ್ನು ಅಂತ.
ಹಾ,
ಕಡೆಗೆ ಕಾಣಿಸಿಲ್ಲಪ್ಪ.
ಹ್ಞೂ
ಹಂಗಿದ್ದಿದ್ರೆ ಅವ್ರ ತಂದೆಗೂ ಮಗನಿಗೂ ಇಬ್ರಿಗೂ ನಮ್ಮ ಪಕ್ಷದಿಂದ ಕೊಟ್ಟು ಇಬ್ರಿಗೂ ನಮ್ಮ ಇದರಲ್ಲಿ ಶಾಸಕರನ್ನಾಗಿ ಗೆಲ್ಸ್ಕೊಂಡಿದ್ದಾರೆ
ಅಲ್ಲ, ಈ ಚುನಾವಣೆ ನಮ್ಮನ್ನು ಪ್ರಚಾರಕ್ಕೆ ಕರೀಲಿಲ್ಲ ಏನು ಅಂತ ಅವ್ರು ಬೇಜಾರಿದೆ.
ಸರ್. ಅದ್ಯಾಕೋ ಗ್ಯಾಪ್ ಆಗ್ತಾನೆ ಇದೆ, ನಾವು ಎಲ್ಲರೂ ಸರಿ ಮಾಡೋಕ್ ಪ್ರಯತ್ನ ಪಡ್ತಾ ಇದೀವಿ, ನೋಡೋಣ.
ಹ್ಞೂ ಹ್ಞೂ ಹ್ಞೂ.
CM Ibrahim ಭೇಟಿಯಾಗಿ ಬೇರೆ
ಸನ್ಮಾನ ಬೇರೆ ಮಾಡಿದ್ದಾರೆ.
CM Ibrahim ಅವ್ರ ಬಗ್ಗೆ ಏನು ಮಾತಾಡಕ್ ರೆಡಿ ಇಲ್ಲ ಸರ್, ಅರ್ಥನೇ ಇಲ್ಲ ನನಗೆ.
ಅಲ್ಲಲ್ಲ ಅಲ್ಲಲ್ಲ, ಅವ್ರು ಭೇಟಿಯಾಗಿ GT ದೇವೇಗೌಡರು ಪ್ರಾದೇಶಿಕ ಪಕ್ಷ ಇನ್ನೊಂದು ಮಾಡ್ತೀವಿ.
ಅವ್ರು ಯಾವಾಗ ಸಿದ್ದರಾಮಯ್ಯನವ್ರನ್ನ ಬೈತಾರೋ, ಯಾವಾಗ GT ದೇವೇಗೌಡರು, ಯಾವಾಗ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳನ್ನ ಬೈತಾರೋ ಅದ್ ನನ್ಗೆ ಗೊತ್ತಾಗ್ತಾ ಇಲ್ಲ ಅವ್ರ ಬಗ್ಗೆ.